ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಸನ್ಮಾನ್ಯ ಆರೋಗ್ಯ ಮಂತ್ರಿರವರಿಗೆ, ಪೂಜ್ಯ ಶಿವಶರಣರು ಗುರುಗಳಿಗೆ, ಹುಲಿಕಲ್ ನಟರಾಜ್ ಸಾಹೇಬರಿಗೆ, ಇನ್ನೆಲ್ಲ ಹಿರಿಯರಿಗೆ, ಸಾಧಕರಿಗೆ, ಅಲ್ಲಿ ಕೂತಿರುವಂಥ ಸಾಧಕರಿಗೆ ನಾವಿಲ್ಲಿ ಏನು ಹೇಳೋಣ, ನಮ್ಮ ಸಾಧನೆ ಏನೂ ಇಲ್ಲ. ಅದನ್ನೆಲ್ಲ ನನ್ನ ತಾಯಿಯವರು ಮಾಡಿ ಹೋಗಿದ್ದಾರೆ ಈ ಪ್ರಪಂಚ ಬಿಟ್ಟು. ಏನೋ ಅವ್ರು ಹೇಳಿದ ಮಾರ್ಗದಲ್ಲಿ ನಾವು ನಡಿಬೇಕು ಅಂತ ಅನ್ನಿಸ್ತಾ ಇದೆ. ಅವರು ಹೇಳಿದಂತೆಯೇ ಎರಡು ಆಸ್ಪತ್ರೆಗಳನ್ನ ಕಟ್ಟಿಸ್ಕೊಟ್ವಿ ಹಳ್ಳಿಗೆ. ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮನುಷ್ಯರಿಗೋಸ್ಕರ, ಮತ್ತು ಪ್ರಾಣಿಗಳಿಗೋಸ್ಕರ ಇನ್ನೊಂದು ಹಾಸ್ಪಿಟ್ಲ್ ಕಟ್ಕೊಟ್ವಿ. ಸಾಹೇಬರು ಇಲ್ಲೇ ಕೂತಿದ್ದಾರೆ. ಸ್ವಲ್ಪ ಸಿಬ್ಬಂದಿ ವರ್ಗದವರು ಒಂಚೂರು ಕೊರತೆ ಇದೆ, ಒಂದಿಬ್ಬರು ಮೂವರು, ಒಂದು ಡಾಕ್ಟ್ರು ಮತ್ತು ಒಂದು ಡಿ ಗ್ರೂಪು. ತಮ್ಮ ಒಂದು ಕಾಲದಲ್ಲಿ ಅದು ಆಗೋಗ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಹೇಳಬೇಕಾದೇನೂ ಇಲ್ಲ. ಖಂಡಿತ ಇವತ್ತು ಬೆಳೆದು ನಿಂತಿರೋದು ಗಾಡಿಗಳು ಜಾಸ್ತಿನ, ಜನಸಂಖ್ಯೆ ಜಾಸ್ತಿನ, ಯಾ ಎಲ್ಲಿಗೂ ನಾವು ಸಮಯಕ್ಕೆ ಸರಿಯಾಗಿ ತಲುಪೋಕ್ಕಾಗ್ತಾ ಇಲ್ಲ. ಹೆಚ್ಚು ಕಡಿಮೆ ಜನಸಂಖ್ಯೆನ ಸ್ವಲ್ಪ ನಾವು ಹತೋಟಿಲಿ ತಗೊಂಬರುವಂಥ ಒಂದು ಪರಿಸ್ಥಿತಿ ಇದೆ. ಇದು ನನ್ನ ತಾಯಿಯವರು ಏಳೆಂಟು ವರ್ಷಕ್ಕೆ ಮುಂಚೆನೇ ಹೇಳಿದರು. ಬಹುಶಃ ಈ ಭವಿಷ್ಯದಲ್ಲಿ ಇನ್ನೆಷ್ಟು ಪಾಪ ಸರ್ಕಾರನ ನಾವೆಷ್ಟು ಕೈ ಬಿಟ್ಟು ಮಾಡಿ ತೋರಿಸಿದ್ರು ಕೂಡ ಅದರಲ್ಲಿ ಅರ್ಥ ಇರಲ್ಲ. ಅವರು ಮನುಷ್ಯರೇ, ನಾವು ಮನುಷ್ಯರೇ, ನಮಗೆ ತಿಳುವಳಿಕೆ ಬೇಕು. ಎಷ್ಟು ಜನಸಂಖ್ಯೆನ ನಾವು ಜಾಸ್ತಿ ಮಾಡಬೇಕು, ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಆದಾಯಕ್ಕೆ ತಕ್ಕಾಗೆ ನಾವು ಮಕ್ಕಳನ್ನ ಹೆತ್ತಿದ್ದೀವ, ಮೀರಿ ಹೆತ್ತುಬಿಟ್ಟಿದ್ದೀವ, ಹೇಗೆ ಇವ್ರನ್ನೆಲ್ಲ ನೋಡ್ಕೊಳ್ಳೋಕೆ ಸಾಧ್ಯ? ಸರ್ಕಾರ ಮಾತ್ರ ಹೇಗೆ ನೋಡ್ಕೊಳ್ಳೋಕೆ ಸಾಧ್ಯ? ಉದ್ಯೋಗ ಕಲ್ಪಿಸಿ ಅಂತಂತ ಹೇಳ್ತಾರೆ, ಎಲ್ಲಿಂದ ಅವರು ಮಾತ್ರ ಉದ್ಯೋಗ ಕಲ್ಪಿಸ್ತಾರೆ? ಇವತ್ತು ಈ ಕೊರೋನಾ ಇಂಥ ಪರಿಸ್ಥಿತಿಗಳೆಲ್ಲ ಬಂದು ಇರೋ ಉದ್ಯೋಗನ ಕಳ್ಕೊಂಡವ್ರಿಗೆ ಎಲ್ಲಿಂದ ಉದ್ಯೋಗ ಕೊಡ್ತಾರೆ? ಹೊಸ ಉದ್ಯೋಗ ಹೇಗೆ ಸೃಷ್ಟಿ ಮಾಡ್ತಾರೆ? ಜೀವನ ಹೇಗೆ ಮಾಡಬೇಕು? ಇದೆಲ್ಲ ಇನ್ನು ಮುಂದೆ ಬರುವಂಥ ಮಹಾನ್ ಬೆಟ್ಟದಂಥ ಇರುವಂಥ ಒಂದು ಮಹಾ ಸಂಕಷ್ಟ ಇವೆಲ್ಲ. ಇದನ್ನೆಲ್ಲ ನಾವು ಎದುರಿಸಬೇಕಾಗಿದೆ. ಎಲ್ರಿಗೂ ಭಗವಂತ ಎದುರಿಸೋ ಶಕ್ತಿ ಕೊಡಲಿ. ಆದಷ್ಟು ಒಬ್ರಿಗೊಬ್ಬರು ನಾವು ಅರ್ಥ ಮಾಡಿಕೊಂಡು ಈ ಭೂಮಿ ಮೇಲೆ ಏನೋ ಹೇಳ್ತಾರಲ್ಲ, ತಾಳಿದವನು ಬಾಳಿಯನು ಅಂತ. ಮನುಷ್ಯನಿಗೆ ತಾಳ್ಮೆನೂ ಇರಬೇಕು, ತಾಳ್ಮೆಗೆ ತಕ್ಕಾಗೆ ಅವನಿಗೆ ಬುದ್ಧಿವಂತಿಕೆನೂ ಇರಬೇಕು, ಬುದ್ಧಿವಂತಿಕೆಗೆ ತಕ್ಕಾಗೆ ತಿಳುವಳಿಕೆನೂ ಇರಬೇಕು, ಎಲ್ಲವೂ ಇರಬೇಕು ಅವನಲ್ಲಿ. ಇದಕ್ಕೆ ಮೇಲೆ ನಾನೇನು ಹೇಳಲಿ?
ಹೇಳಕ್ಕೆ ಎರಡೇ ಎರಡು ಸರ್ವಜ್ಞಮೂರ್ತಿ ವಚನಗಳನ್ನ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಅನ್ನವನ್ನು ಇಕ್ಕುವುದು ನನ್ನಿಯನು ನುಡಿಯುವುದು, ಅನ್ನವನ್ನು ಇಕ್ಕುವುದು ನನ್ನಿಯನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿಣ್ಣನವಕ್ಕು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಆಗಲೇ ಕರೆದು ಕೊಡುವವನ ದಾನ ಹೊನ್ನಾಗುವುದು ಸರ್ವಜ್ಞ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.
ಭಾಷಣ ಮಾಡಿದಂಥ ಕನ್ನಡ ಚಿತ್ರರಂಗದ ವಿನೋದ್ ರಾಜ್ಕುಮಾರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಪುಟ್ಟ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ವಿನೋದ್ ರಾಜ್ಕುಮಾರ್ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಕಾರ್ಯಕ್ರಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಡಾಕ್ಟರ್ ನೀರಜಾ ನಾಗೇಂದ್ರ ಕುಮಾರ್ ಡಾಕ್ಟರ್ ನೀರಜಾ ನಾಗೇಂದ್ರ ಕುಮಾರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಮೇಡಮ್. ದಯವಿಟ್ಟು ವೇದಿಕೆ ಅಕ್ಕಪಕ್ಕ ನೆರೆದಿರುವಂಥ ಗಣ್ಯರು ದಯವಿಟ್ಟು ಕೆಳಗಡೆ ಕೂತ್ಕೊಳ್ಳಿ, ಸ್ಥಳಾವಕಾಶ ಮಾಡಿಕೊಡಿ ಓಡಾಡೋರಿಗೆ. ದಯವಿಟ್ಟು ವೇದಿಕೆ ಅಕ್ಕಪಕ್ಕ ನೆರೆದಿರುವಂಥ ಗಣ್ಯರು ದಯವಿಟ್ಟು ಕೂತ್ಕೋಬೇಕು.
ಡಾಕ್ಟರ್ ನೀರಜಾ ನಾಗೇಂದ್ರ ಕುಮಾರ್ ಇವರು ಮೂಲತಃ ಮೈಸೂರಿನವರಾಗಿದ್ದು, ಇವರ ತಂದೆ ಎ ಎಸ್ ಧರಣೇಂದ್ರಯ್ಯ, ತಾಯಿ ಶ್ರೀಮತಿ ಕೌಸಲ್ಯ ಧರಣೇಂದ್ರ ರವರ ಉದರದಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮೈಸೂರಿನಲ್ಲಿ ಜನಿಸಿ ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಪದವಿ ಪಡೆದು ಕುಟುಂಬ ವೈದ್ಯರಾಗಿ ಬೆಂಗಳೂರಿನಲ್ಲಿ ಅಶ್ವಿನಿ ಕ್ಲಿನಿಕ್ ನಡೆಸುತ್ತಿದ್ದಾರೆ.
ಇವರ ಪತಿ ಡಾಕ್ಟರ್ ಪಿ ವೈ ನಾಗೇಂದ್ರ ಕುಮಾರ್ ಕೂಡ ವೈದ್ಯರಾಗಿದ್ದು ಹಲವಾರು ಸಾಮಾಜಿಕ ಧಾರ್ಮಿಕ ಕಾರ್ಯಗಳೊಂದಿಗೆ ವೈದ್ಯ ವೃತ್ತಿಯನ್ನು ಸೇವಾ ಮನೋಭಾವದಿಂದ ನಡೆಸುತ್ತಿರುವುದರ ಜೊತೆಗೆ ಚಂದನ ವಾಹಿನಿಯಲ್ಲಿ ರತ್ನಾತ್ರಯ ಜೈನ ಧಾರ್ಮಿಕ ಧಾರಾವಾಹಿಯನ್ನು ನಿರ್ದೇಶನ ಮಾಡಿ ನಿರ್ಮಾಣ ಮತ್ತು ನಿರೂಪಣೆ ಮಾಡುತ್ತಿರುವ ಇವರ ಸೇವೆಯನ್ನು ಪರಿಗಣಿಸಿ ಇವರಿಗೆ Karnataka Press Club ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಡಾಕ್ಟರ್ ನೀರಜಾ ನಾಗೇಂದ್ರ ಕುಮಾರ್ ಮೇಡಮ್ಗೆ ಧನ್ಯವಾದಗಳನ್ನು ಹೇಳ್ತಾ M D Salauddin, doctor M D Salauddin, Mohammed Salauddin ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ sir.
Doctor M D Salauddin ಇವರು ಮೂಲತಃ ರಾಯಚೂರಿನವರಾದ ಉದ್ದೀನ್ ರವರು ಬಿ ಫರ್ಮಾ, ಎಂ ಫರ್ಮಾ ಮತ್ತು ಪಿಎಚ್ ಡಿ ಮಾಡಿ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಹಲವಾರು ಲೇಖನಗಳು ಸೇರಿದಂತೆ ವೈದ್ಯಕೀಯ ಬರಹಗಳಿಗೆ ಪ್ರಶಸ್ತಿ ಪಡೆದಿದ್ದು, ಹಲವಾರು ಸಂಸ್ಥೆಗಳಲ್ಲಿ ಸದಸ್ಯತ್ವವನ್ನೂ ಪಡೆದಿದ್ದು, ಹಿಂದುಳಿದವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ವೈದ್ಯಕೀಯ ಶಿಕ್ಷಣದ ಮಹತ್ವದ ಜಾಗೃತಿ ಮತ್ತು ಶಿಕ್ಷಕರಾಗಿ, ಆಡಳಿತಗಾರರಾಗಿ ಹೀಗೆ ಮುಂತಾದ ಹುದ್ದೆಗಳನ್ನು ಅತ್ಯಂತ ಪ್ರಾಮಾಣಿಕ ಮತ್ತು ಕ್ರಿಯಾಶೀಲರಾಗಿ ನಿಭಾಯಿಸಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾದ ಇವರಿಗೆ Karnataka Press Club ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಡಾಕ್ಟರ್ ಮೊಹಮ್ಮದ್ ಸಲಾವುದ್ದೀನ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ doctor Natesh B H, doctor Natesh B H ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ sir. Doctor Natesh B H
Doctor Natesha B H ಇವರು ಹನುಮಂತಪ್ಪ ಮತ್ತು ಶ್ರೀಮತಿ ನಾಗರತ್ನರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಂಡ್ಯದಲ್ಲಿ ಜನಿಸಿ ಎಂಬಿಬಿಎಸ್ ಮತ್ತು ಎಂಡಿಯನ್ನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪಡೆದು ಡಿಎಂ, ಎಫ್ಐಪಿಸಿ ಇನ್ನು ಹಲವಾರು ಉನ್ನತ ವ್ಯಾಸಂಗಗಳನ್ನು ಮಾಡಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಪದವಿ ಮಟ್ಟದಲ್ಲಿ ಹದಿನೇಳು ವರ್ಷ, ಪಿಜಿ ಮಟ್ಟದಲ್ಲಿ ಇಪ್ಪತ್ಮೂರು ವರ್ಷಗಳ ಸುದೀರ್ಘ ಬೋಧನಾ ಅನುಭವ, ಆಡಳಿತ ಸುಧಾರಣೆ ಇಂತಹ ಹಲವಾರು ಅಂಶಗಳ ಆಧಾರದಲ್ಲಿ ಹಾಗೂ ಜಯದೇವ ಆಸ್ಪತ್ರೆಗೆ ಸಲ್ಲಿಸಿದ ಸೇವೆಗಾಗಿ ಇವರಿಗೆ Karnataka Press Club ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
doctor Natesha B H ರವರಿಗೆ ಧನ್ಯವಾದಗಳನ್ನು ಹೇಳ್ತಾ doctor Eshwarappa M, doctor Eshwarappa M ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಡಾಕ್ಟರ್ ಈಶ್ವರಪ್ಪ ಎಂ ಇವರು ಶ್ರೀ ಮಲ್ಲೇಶಪ್ಪ ಎಚ್ ಮತ್ತು ಶ್ರೀಮತಿ ನಾಗಮ್ಮರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಿಸಿ, ಇವರು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಹಿರೇಕಬ್ಬೂರಿನವರಾಗಿದ್ದು, ಎಂಬಿಬಿಎಸ್ ಅನ್ನು ಶ್ರೀ ದೇವರಾಜ್ ಅರಸ್ ಮೆಡಿಕಲ್ ಕಾಲೇಜ್ ಕೋಲಾರದಿಂದ, ಎಂಎಸ್ ಅನ್ನು ಕಿಮ್ಸ್ ಬೆಂಗಳೂರಿನಿಂದ ಪಡೆದು ಜನರಲ್ ಸರ್ಜನ್ ಆಗಿ ಇಪ್ಪತ್ತೆರಡು ವರ್ಷಗಳಿಂದ ಅಂಕೋಳ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ.